ನಮಸ್ಕಾರ. ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘಟನೆಯಿಂದ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಆಟೋ ಆ, ಒಬ್ಬ ಮಹಿಳೆ ಕೂತಿದ್ದಾರೆ. ಆ, ಇವತ್ತು ನಮಗೆ ಕೆ ಆರ್ ನಮ್ಮ ರಾಮಮೂರ್ತಿ ನಗರ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಜ್ಜಿ ಮಿಸ್ ಆಗಿದ್ದಾರೆ ಅಂತೇಳಿ ಶಿವಪ್ಪ ನಾಯಕ್ ಅವರು ನಮಗೊಂದು ಮೆಸೇಜ್ ಕೊಟ್ಟಿದ್ರು. ಅದೇ ಥರ ನಮಗೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಹಾಕಿದ ತಕ್ಷಣನೇ ಅವ್ರಿಗೆ ಆ, ಒಂದು ಮೆಸೇಜ್ ಬಂತು. ಆ ಮೆಸೇಜ್ ಮೂಲಕ ಅವ್ರ ಪಾಪ ಆ, ಆ, ಅಣ್ಣ ಇಲ್ಲಿ ಆ, ಅಜ್ಜಿ ಇದ್ದಾರೆ ಇಲ್ಲಿ, ಆ ಅಜ್ಜಿನ ನಾನು ಸೇಫಾಗಿ ಇಟ್ಕೊಂಡಿದ್ದೀನಿ ಅಂತೇಳಿ ಹೇಳಿದ್ರು. ಅಣ್ಣ, ಎಷ್ಟು ಗಂಟೆಗೆ ನಿಮಗೆ ಅಜ್ಜಿ ಸಿಕ್ಕಿದ್ರು ಅಲ್ಲಿ?
ನಾಲ್ಕು ಗಂಟೆಯಿಂದ ಇವರು ಇಲ್ಲೇ ಇದ್ದಾರೆ.
ಹಾ.
ನಾಲ್ಕು ಗಂಟೆ ಆದಮೇಲೆ ಇಷ್ಟೊತ್ತು ಗಂಟೆ ನೋಡಿದೆ, ಇವಾಗ ವಾಟ್ಸಪ್ಪಲ್ಲಿ ನಿಮ್ಮದು ಮೆಸೇಜ್ ಬಂತು.
ಹಾ. ಹಾ.
ನಾವು ಹಂಗೆ ನಿಮಗೆ ವಾಟ್ಸಪ್ ರಿಟರ್ನ್ ಕಾಲ್ ಮಾಡಿದ್ದೀರಿ.
ಹಾ.
ಹಂಗೆ ನೀವು ತಿಳಿಸ್ಕೊಟ್ಟ ತಕ್ಷಣ ಕರ್ಕೊಂಬರ್ತಾ ಇದ್ದೀರಿ.
ಆ, ಒಳ್ಳೆ ಕೆಲಸ ಮಾಡಿದ್ದೀರಾ. ನೋಡಿ, ನಮ್ಮ ಸಂಘಟನೆ ಬಂದ್ಬಿಟ್ಟು ಬರೀ ಆಟೋ ಚಾಲಕರಿಗಂತಲ್ಲ, ಸಮಾಜ ಸೇವೆಯಲ್ಲಿ ನಿರಂತರವಾಗಿರೋರಿಗೆ ನಾವು ಆ, ಈ ಒಂದು ಮೆಸೇಜನ್ನು ತಲುಪಿಸಿದ್ರಿ. ಆ, ರೋಷನ್ ಅವರು ಇಮಿಡಿಯೇಟ್ ಆಗಿ ಆ ಕಾರ್ಯನಿರತವಾಗಿ ನಮ್ಮ ಆ, ರಾಮಮೂರ್ತಿ ನಗರ ಸ್ಟೇಷನ್ ಆ, ಅಧಿಕಾರಿ ನಮಗೆ ಫೋನ್ ಮಾಡಿದ ತಕ್ಷಣನೇ ಸಿಕ್ಕಿದೆ ಸರ್. ಆ, ಅಜ್ಜಿ ಹೆಸರು ತಸ್ಮಿತಾ ಅಂತೇಳಿ ಆ, ಅಂತೇಳಿ ಗೊತ್ತಾಗಿದೆ. ನಿಮಗೆ ವಿಡಿಯೋ ಕಳ್ಸಿಕೊಟ್ಟಿದ್ದೀನಿ, ಕನ್ಫರ್ಮೇಷನ್ ಮಾಡಿ ಅಂತ ಹೇಳಿದ ತಕ್ಷಣನೇ ಅವ್ರು ಕನ್ಫರ್ಮೇಷನ್ ಮಾಡಿದ್ರು. ಹೌದು, ಈ ಅಜ್ಜಿನೇ ಆ, ಅಂತ ಹೇಳಿದ್ರು. ನಾವೀಗ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ರಿ. ಅಜ್ಜಿನ ಒಂದ್ಸಲಿ ನಾನು ತೋರಿಸ್ಬಿಡ್ತೀನಿ.
ನೋಡಿ, ಅಜ್ಜಿಯವರು ಎರಡು ದಿನಗಳಿಂದ ಕಾಣಿಸ್ತಾ ಇಲ್ಲ ಅಂತೇಳಿ ಒಂದು ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿತ್ತು. ನಮ್ಮ ವಾಟ್ಸಪ್ ಗ್ರೂಪ್ಗೆ ಬಂದಾಗ ನಾವು ಇಮಿಡಿಯೇಟಾಗಿ ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ತಿಳಿಸ್ಕೊಟ್ವಿ. ಎಲ್ಲ ಜಿಲ್ಲೆಗಳಲ್ಲೂ ಒಬ್ಬೊಬ್ಬ ಸದಸ್ಯರಿದ್ದಾರೆ. ಅವರಿಗೆ ಇಮಿಡಿಯೇಟು ಇನ್ಪುಟ್ ಏನಂತ ಹೇಳಿದರೆ, ನಮಗೆ ರಿಸೀವ್ಡ್ ವಾಟ್ಸಪ್ ಅಲ್ಲಿ ಬಂದಿರ್ತಕ್ಕಂಥ ಮೆಸೇಜ್ ರಿಸೀವ್ಡ್ ಅಂತ ಹೇಳ್ತಾರೆ. ಆಗ ನಮಗೆ ಕನ್ಫರ್ಮೇಷನ್ ಆಗುತ್ತೆ. ನಾವು ಈ ರೀತಿ ಒಂದು ಕೆಲಸ ಮಾಡ್ತಾಯಿದ್ದೀವಿ.
ನಮಸ್ಕಾರ. ನೋಡಿ, ಯಾವಾಗ ಯಾವಾಗ ಕಳೆದೋಗಿದ್ರಿ ಸರ್ ಇವರು?
ಸರ್, ನನ್ನ ಮೂರು ಗಂಟೆಗೆ ಮನೆಯಿಂದ ಸ್ವಲ್ಪ ಆಚೆ ಹೋಗಿರೋದು, ಅವ್ರ ಮೈಂಡ್ ಟ್ರಬಲ್ ಆಗಿತ್ತು.
ಹಾಂ.
ಅಲ್ಲಿಂದ ರೋಡ್ ಮೇಲೆ ಬಂದಿರೋದಷ್ಟೇ.
ಹಾಂ.
ತಿರ್ಗಿ ಅಲ್ಲಿಂದ ಕಾಣೆ ಆಗಿದ್ದಾರೆ ಅವರು.
ಓಕೆ.
ಇವತ್ತು ಎಫ್ ಐ ಆರ್ ಮಾಡಿದ್ರು ಇವತ್ತು ಬೆಳಿಗ್ಗೆ.
ಹಾಂ.
ಎಫ್ ಐ ಆರ್ ಮಾಡಿದ ತಕ್ಷಣ ಅವರು ಸಾಹೇಬರು ಹೇಳಿದ್ರು, ತಿಳಿಸ್ತೀವಿ ಹೋಗಿ ನೀವೇ ಸಾಯಂಕಾಲ ತನಕ ಅಂತ.
ಹ್ಞೂ ಅದೇ ಸಾಹೇಬರು ನನಗೆ ಒಂದು ಮೆಸೇಜ್ ಹಾಕಿದ್ರು, ಈ ಥರ ಒಬ್ಬರು ಕಳೆದೋಗಿದ್ದಾರೆ ಅಂತೇಳಿ.
ಹಾಂ ಹಾಂ
ಇಮಿಡಿಯೇಟಾಗಿ ನಮ್ಮ ಸಂಘಟನೆಗೆ ಒಂದು ಮೆಸೇಜ್ ಕಳಿಸ್ತಾರೆ. ಯಾಕಂದರೆ ಆಟೋ ಅವರು ಅಂತ ಹೇಳಿದ್ರೆ ಎಲ್ಲ ಕಡೆ ಸುತ್ತಾರೆ, ಅದರಿಂದ ನೀವು ಒಂದು ಸ್ವಲ್ಪ ನೋಡಿ ಇವರು ಅಂತೇಳಿ ನಮಗೆ ಯಾವಾಗ್ಲೂ ಮಿಸ್ಸಿಂಗ್ ಕೇಸ್ ಆಗಲಿ ಬೇರೆ ಯಾವ್ದನ ಕೇಸ್ ಆಗಲಿ ನಮಗೆ ಕಳಿಸ್ತಾರೆ.
ಕರೆಕ್ಟ್ ಕರೆಕ್ಟ್. ಹಾಂ, ಮತ್ತು ನನಗೆ ಫೋನ್ ಬಂತು ಸ್ಟೇಷನಿಂದ, ಈ ಥರ ಆಟೋ ಅವ್ರಿಗೆ ಸಿಕ್ಕಿದ್ದಾರೆ ಯಾರು, Nagesha ಮತ್ತು ರೋಷನ್ ಅಂತ ಅವ್ರ ಟೀಮು ಸರ್ಚ್ ಮಾಡಿ ತಗೊಂಡು ಸ್ಟೇಷನ್ ಹತ್ರ ಬರ್ತಿದ್ದಾರೆ ಅಂತ.
ಹಾಂ. ಹ್ಞೂ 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 ಹ್ಞೂ
ಆ, ಅದಕ್ಕೆ ನಾನು ಇವಾಗ ಸ್ಟೇಷನ್ ಹತ್ರ ಬಂದಿದ್ದೀನಿ. ನನ್ನ ತಾಯಿ ಸರ್.
ಹಾಂ, ಈಗ ಸಿಕ್ಕಿದ್ದಾರೆ, ಹ್ಯಾಪಿನಾ ಸರ್?
ಸರ್, ಭಾಳ ಸಂತೋಷ ಅದು. ಧನ್ಯವಾದಗಳೇ ಸರ್ ನಿಮ್ಮ ಟೀಮ್ಗೆ ಮತ್ತು ಈ ಪೊಲೀಸು ರಾಮಮೂರ್ತಿ ಪೊಲೀಸ್ ಸ್ಟೇಷನ್ಗೆ.
ಹಾಂ ಹಾಂ, ಶಿವಪ್ಪ ನಾಯಕ. ಹಾಂ ಹಾಂ
ಈ ಪೊಲೀಸು ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ಗೆ ಭಾಳ ಧನ್ಯವಾದಗಳು. ಈ ಥರ ನಮಗೆ ಭಾಳ ಹೆಲ್ಪ್ ಮಾಡಿದ್ದಾರೆ.
ಓಕೆ. ಹಾಂ, ಓಕೆ ಸರ್, ಓಕೆ ಓಕೆ.
ಹಾಂ.
ನೋಡಿ, ನಾವು ಆ, ಏನೋ ಒಂದು ಮಾಡಿದ್ರು ಕೂಡ ಸಮಾಜ ಸೇವೆಯಲ್ಲಿ ನಿರಂತರವಾಗಿರ್ತೀರಿ. ನಮ್ಮ ಸ್ಟೇಷನ್ ಅಧಿಕಾರಿ ಶಿವಪ್ಪ ನಾಯಕ್ ಅವರು ನಮಗೊಂದು ಮೆಸೇಜ್ ಕಳಿಸಿದಾಗ ನಾವು ಅದನ್ನು ಮುಖಾಂತರ ನಾವು ವಾಟ್ಸಪ್ ಮುಖಾಂತರ ಕಳಿಸಿ, ನಮ್ಮ ಆಟೋ ಟೀಮು ಬರೀ ಆಟೋ ಓಡಿಸೋದಂತೆಲ್ಲ ಸಮಾಜ ಸೇವೆಯಲ್ಲೂ ಕೂಡ ಆಟೋ ಡ್ರೈವರ್ಗಳು ನಿರಂತರವಾಗಿರ್ತಾರೆ.
ಹ್ಞೂ. ಹಾಂ.
ಧನ್ಯವಾದಗಳು.
ಧನ್ಯವಾದಗಳು ನಿಮಗೂ.